ಬೊಂಡು ಪಂಜಿಂಚ ಗೊತ್ತಾ? ಬೆಲ್ಲಲ ಪಾಡ್ಗ ಕರ ಉಂಡಲ್ಲಿ. Hi guys, welcome back to my YouTube channel. ಇನಿ ಒಂಜಿ ದೊರೆಗೆ ತಂದೆ ಪಾಯಸ ಮಲ್ಪುಗ ಪಲ್ಯ ಉಂಡು. ಇದು ಪೂರ ಬಡ್ಚಿ ಒಂತೆ ಕಾಲು ಭಾಗ ಮಾತ್ರ ಪಾಯಸದ. ನೆತ್ತೊಂದು ಲತ್ತಿ ತಿನ್ನಣೆ ನೆತ್ತ ಚುಗಲ್ ಪಾಡೊಲಿ ಒಳ್ಳೆ ದಣೆನೊಂದು ಚುಗಲ್ ಕಲೆ ಓಡಾಪುಂಡು ತೂಕ ಲತ್ತುಂಡು ತುಲಿ ಇಂಚೆ ತಿನ್ನ ಲತ್ತಿಂದ ಅರ್ಥ ಉಗುರು ಕಂತೊಡಿಗೆ ನೆತ್ತ ತೂಕ ಕಟ್ ಮಲ್ತು ತೂಕ. ಬೊಂಡು ಪಂಜಿಂಚ ಗೊತ್ತಾ? ಮೂಡ್ದು ಪೂರ ಆಂಡ್ ಇತ್ತೆ ಕಿನ್ಯ ಕಿನ್ಯ ಪೀಸ್ ಮಲ್ತೆ. ಒಂದು ಕರ ಉಂಡು ಬೇಯ್ತದ ಹಾಕಿನಾಗ ಒಂದೇನು ಹೊರತ ಬೇಕದ್ದು ಬೊಕ ಬೇಯರೆ ದೀಪೆ ಏನು ಬೇರೆ ದೀಕ. ಅರ್ಧ ಭಾಗಲ ಮಲ್ದು ಜೇನು ಒಂತೆ ಮಲ್ತೀನಿ ಕಾಲು ಭಾಗದ. ಒಂದಿಸೆ ಉಪ್ಪು ಪಾಡ್ದು ಒಂತೆ ನೀರು ಪಾಡ್ದು ಬೇಯರಿದ್ದಿತ್ತು. ಒಂದು ಎಡ್ಡೆ ಬೇಯೋಡು. ಒಂದು ಕರ ಉಂಡೊಂದು. ಬೊಕ ನೆಕ್ಕ್ ಒಂಜಿ ತಾರಾಯಿಗೆ ತಂದೆ, 4 ಏಲಕ್ಕಿ, ಬೊಕ್ಕ ಅರ್ಧ ಕೆಜಿದಾತ್ ಬೆಲ್ಲ, ಬೊಕ್ಕ ಒಂದು ಒಂತೆ ಅರಿಗೆ ತಂದೇನು. ಒಂಜಿ ಅಂಗೈದಾತ್, ಒಂಜಿ ಅಂಗೈದಾತ್ ಅರಿಗೆ ತಂದೆ. ಅರಿಗೆ ತಂಡ ಮಾತ್ರ ಅಂತ ದಪ್ಪ ಆಪುಂಡು, ಜಂಡಿ ನೀರು ಆಪುಂಡು. ಒಂದು ತಾರಾಯ್ದ ಪೇರ್ ಕಲೆಕ ಪೇರ್ ಕಲೆಕ ಇಸೆ ಬೇಯ್ತುಂಡು ಬೇಯ್ತು ಬೆಚ್ಚ. ಬೇಯ್ತುಂಡು ಒಂದಿಸೆ. ನೆಕ್ಸ್ಟ್ ಒಂದು ನೀರು ಪೇರ್ಲ ಅರಿಲ ಒಟ್ಟಿಗೆ ತಂದೇನು. ಒಂದು ದಪ್ಪ ಪೇರು ಅಂಚನೆ ಏಲಕ್ಕಿನ್ಲ ಗುದ್ದುದಿಗೆ ತಂದೆ. ಇಸೆ ಒಂದು ನೀರೆಲ್ಲ ಪಾಡ್ಗಸೆ. ಬೆಲ್ಲಲ ಪಾಡ್ಗ ಕರ ಉಂಡಲ್ಲಿ. ದಪ್ಪ ಪೇರ್ ಪಾಡ್ಗ.
ಅಂಚನೆ ಏಲಕ್ಕಿಲ ಪಾಡ್ದು ಅಂಚನೆ ಒಂಜಿ ನಾಲ್ ಗೋಡಂಬಿ ಪಂದ್ ಇಜ್ಜಿ ನೆಕ್ಕ್ ತುರೆತ ಪಾಯಸ ಪಾಡುಜೆರ್. ಯಾನ್ ಅಂಚನೆ ಪಾಡಿನೇನು ಅಂತೆ. ಒಂದು ಕೊದ್ದೆಳು ನಂಕ್ ಇಸೆ ಉಪ್ಪು ಉಪ್ಪು ಚಪ್ಪೆ ತೂವೊಲಿ. ಬೆಲ್ಲ ಪೂರ ಸರಿ ಆತುಂಡ ತೂದುದು ಬೊಕ ಕೊದ್ದಿನ ಪಾಯಸ ಚಪ್ಪೆ ಆಂಡಿಸೆ ಇಂಚ ಉಂಡಿಸೆ ಪಾಯಸ. ಬೇರೆ ಪೂರ ಕರದುಂಡು. ಟೇಸ್ಟ್ ಮಲ್ತ್ ತೂಕ. ಮಸ್ತ್ ಲಾಯ್ಕ್ ಆತುಂಡು. ಅಂಚನೆ ನಿಗಲಿಗೆ ಒಂದು ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನೆಕ್ಸ್ಟ್ ವಿಡಿಯೋ ಸಿಕ್ಕುಗ.